ಹಾಯ್ ಫ್ರೆಂಡ್ಸ್, ನನ್ನ ಫ್ರೆಂಡ್ಸಿಗೂ ಹಾಗೂ ಇಡೀ ಕರ್ನಾಟಕ ಜನತೆಗೂ ಅಡ್ವಾನ್ಸ್ ಮಕರ ಸಂಕ್ರಾಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ. ಇವತ್ತು ನೋಡ್ರಿಪ್ಪ, ನಾವು ಅಡ್ವಾನ್ಸ್ ಆಗಿ ಮಕರ ಸಂಕ್ರಾಂತಿಗೆ ನಮ್ಮ ಹಳ್ಳಿ ಕಡೆ ನಮ್ಮ ಮನೆ ಒಳಗೆ ನಾವು ಏನು ಸ್ಪೆಷಲ್ ಮಾಡ್ತೀವಿ ಅಂತ ಹೇಳಂದು ನಾವು ಇವತ್ತು ತೋರ್ಸಾಕತ್ತೀವ್ರಿಪ್ಪ. ನಾನು ನಮ್ಮ ಮಾರಿಪ್ಪ ಕೂಡ್ಕೊಂಡು ನಮ್ಮ ಇದ್ದಂಥದ್ರೊಳಗೆ ನಾವು ಮಾಡಿ ಊಟ ಮಾಡುವಂಥ ಪದ್ಧತಿ ನಮ್ಮ ಕಡೆ ರೀ. ಅದು ಬೇಕು ಇದು ಬೇಕಂತ ಏನಿಲ್ಲ ರೀ, ಏನಿರುತ್ತೆ ನಮ್ಮ ಮನೆಯೊಳಗೆ ಅದನ್ನೆಲ್ಲ ಮಾಡ್ಕೊಂಡು ಊಟ ಮಾಡ್ತೀವಿ. ಸ್ಪೆಷಲ್ ನಾವು ಜೋಳದ ರೊಟ್ಟಿನ ಜಾಸ್ತಿ ಮಾಡೋದ್ರಿ. ಆಮೇಲೆ ಕಡೆ ಈ ಸಲ ನಾನು ಸ್ಪೆಷಲ್ ಏನು ಮಾಡತ್ತೀನಪ್ಪ ಅಂದ್ರೆ ಸಜ್ಜಿ ರೊಟ್ಟಿ ಮಾಡತ್ತೀನಿ ರೀ. ಜೋಳದ ರೊಟ್ಟಿ ಅಂತೂ ಡೈಲಿ ಮಾಡೇ ಮಾಡಿರ್ತೀನಿ ರೀ. ಇವತ್ತೇನು ಮಾಡ್ತೀನಪ್ಪ ಅಂದ್ರೆ ಹಬ್ಬಕ್ಕೋಸ್ಕರ ಸಜ್ಜಿ ರೊಟ್ಟಿ ಮಾಡಿ ತೋರಿಸ್ತೀನಿ ರೀ. ಮತ್ತು ಸ್ವೀಟ್ ಮಾಡಾಕಿದ್ದೀನಿ ರೀ. ಅದೆಲ್ಲ ಏನೇನು ಮಾಡ್ತೀವಿ ಅಂತ ಹೇಳಂದು ನೋಡೋಣ ಬರ್ರಿ. ಆರಿಪ, ಸಾರಿ ಮಸ್ತಾಗೈತಿ, ಒಂದು ಕಮೆಂಟ್ ಮಾಡಿ ಹೇಳ್ರಿಪ್ಪ ನನ್ನ ಮಗಳು ಹೆಂಗೆ ಕಾಣತ್ತಾಳ ಅಂತ ಹೇಳಂದು.
ಹ್ಞೂ, thank you.
ನನಗಂತೂ ಸೂಪರಾಗಿ ಕಾಣಕತ್ತಾಳ್ರಿ. ನಿಮಗೆ ಕೇಳಿದೆ ನಾನು ನಿಮ್ಗೆ ಹೆಂಗೆ ಕಾಣಕತ್ತಾಳ ಅಂತಂದು.
ಹ್ಞೂ, ನಾನು ಫಸ್ಟಿಗೆ ಶೇಂಗಾ ಹುರಿದು ಕೊಡ್ತೀನಿ, ಯಾಕಂತಂದ್ರೆ ಚಟ್ನಿನೂ ಮಾಡ್ಬೇಕು, ಆಮೇಲೆ ಶೇಂಗಾ ಹೋಳ್ಗೆನೂ ಮಾಡತ್ತೀವಿ.
ಇವಾಗ ನೀ ಏನು ಮಾಡ್ತೀಮ್ಮ? ಹ್ಞೂ ಹ್ಞೂ
ಹಾಗಾಗಿ ಅರ್ಧ ಅಷ್ಟ ಹುರ್ಕೊಳ್ಳೋಣ ಇದ್ರೊಳಗೆ.
ಹ್ಞೂ ಆಯ್ತಮ್ಮ. ನನಗೆ ಶೇಂಗಾ ಹೋಳ್ಗೆ ಇದು ಸ್ಪೆಷಲ್ ಏನು ಮಾಡ್ಬೇಕಂದ್ರೆ ಸ್ವೀಟು ಶೇಂಗಾ ಹೋಳ್ಗೆ ಮಾಡ್ಬೇಕಂತ ಅಂದ್ಕೊಂಡಿವ್ರಿ ನಾವು. ಆಮೇಲೆ ಕಡೆ ಚಟ್ನಿನೂ ಮಾಡ್ಬೇಕಲ್ರಿ, ಶೇಂಗಾದ್ದು ಶೇಂಗಾ ಹಿಂಡಿನೂ ಮಾಡ್ಬೇಕು. ಎರಡಕ್ಕನ ಈಗ ಹುರಿದು ಬಿಡ್ತಾಳ್ರಿ ಈಗ ಆಕಿ.
ಇದ್ರೊಳಗೆ ನಾನೀಗ ಶೇಂಗಾ ಹಾಕೊಂಡ್ಬಿಡ್ತೇನೆ ರೀ. ಇವಾಗ ಶೇಂಗಾ ಕೆಂಪಾಗಿ ಹುರ್ಕೊಳ್ಳೋಣ.
ಇವಾಗ ಕೆಂಪಗೆ ಶೇಂಗಾ ಹುರಿದ್ರಾರಿಪ್ಪ, ತೆಗೆದು ಬಿಡಮ್ಮ ಅವನು.
ಇದು ನೋಡ್ರಿಪ್ಪ ಎಳ್ಳು, ಇದನ್ನು ಏನು ಮಾಡೋಣ ಅಂತಂದ್ರೆ ಹುರ್ಕೊಂಬಿಡೋಣ್ರಿ.
ಒಂದು ಸ್ವಲ್ಪ ಎಳ್ಳು ಹಿಂಡಿ ಮಾಡ್ತೀವಿ ರೀ. ಆಮೇಲೆ ಕಡೆ ಅದನ್ನು ಶೇಂಗಾ ಹೋಳ್ಗೆ ಗತೆ ಹೋಳ್ಗೆ ಮಾಡೋಕೆ ಹೂರಣ ಮಾಡ್ಕೊತೀನಿ ರೀ. ಜಲ್ದಿ ದಾಕಮ್ಮ ಹೊತ್ತವು ಪಟ ಪಟ ಅಂತ ಕೈ ಆಡ್ಬಿಡಕ್ಕೆ.
ಸಾಕಾ?
ಇವು ಜಲ್ದಿ ಹೊತ್ತಿ ಬಿಡ್ತಾವ್ರಿ, ಹಾಗಾಗಿ ಸ್ವಲ್ಪ ಕೈ ಆಡ್ಕೊಂತನಿದ್ದು ಒಂದು ನಿಮಿಷ ಅನ್ನಂತರ ಅಂದ್ರೆ ತೆಗ್ದ ಬಿಡ್ಬೇಕ್ರಿ. ನಾ ಈಗ ಗ್ಯಾಸ್ ಹಚ್ಚಿದೆ ರೀ, ಅದನ್ನ ತವಾನ ಬಿಸಿ ಐತ್ರಿ ಅಂತ ಹಾಕಿದ್ದೆ ರೀ, ಬಿಸಿ ಆಗಿದ್ದಿಲ್ಲ ಅವು, ಹಂಗಾಗಿ ಮತ್ತೆ ಈಗ ಗ್ಯಾಸ್ ಹಾಕಿ ಹಚ್ಚಿದೆ. ಸ್ವಲ್ಪ ಚಟ್ ಚಟ್ ಅನ್ನಕತ್ತಂದ್ರೆ ತೆಗೆದು ಬಿಡಾರಿಪ್ಪ ಅವನು.
ಹ್ಞೂ
ಇವಾಗ ಇವನ್ನ ಸ್ವಲ್ಪ ಹೊತ್ತು ಆರ್ಬೇಕ್ರಿ. ಇವು ಆರಿದ್ವು ಅಂತ ಹೇಳಿದ್ರೆ ನಮಗೆ ಮಿಕ್ಸಿ ಅದು ಹಾಕಕ್ಕೆ ಚಲೋ ಆಕವು. ಈಗ ಇದು ಮಾಡಿಬಿಡಮ್ಮ, ಪಲ್ಯ ಮಾಡ್ಕೊಂಬಿಡು.
ಹ್ಞೂ
ಪಲ್ಯ ಏನಪ್ಪ ಅಂತ ಹೇಳಿದ್ರೆ ಇದು ವಟಾಣಿ ಪಲ್ಯ ಒಂದು, ಆಮೇಲೆ ಕಡೆ ಹೆಸರು ಕಾಳು ಮಡಿಕೆ ಕಾಳು ಎರಡು ಕುಡಿಸಿದ ಪಲ್ಯ ಒಂದು, ಆಮೇಲೆ ಕಡೆ ಬದ್ನಿಕಾಯಿ ಪಲ್ಯ ಒಂದಮ್ಮ.
ಮಡ್ಕಿ ಕಾಳು ಎರಡು ಕುಡಿಸಿ.
ನಾ ಬದ್ನಿಕಾಯಿ ಹಚ್ತೀನಿ, ನೀವು ಪಲ್ಯ ಮಾಡೋವರೆಗೂನ ನೀನು ಅದು ಪಲ್ಯ ಮಾಡ್ಕೊಂಬಿಡು.
ಹ್ಞೂ, ಇವಾಗ ಇಲ್ಲಿ ನೋಡ್ರಿಪ್ಪ, ನಾನು ಡಬ್ರಿಕಾಯಿ ಹಾಕಿಟ್ಟೇನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕೊಂಬಿಡೋಣ ಇದ್ರೊಳಗೆ. ನಾನು ಫಸ್ಟಿಗೆ ಹೆಸ್ರು ಕಾಳು ಮತ್ತು ಮಡ್ಕಿ ಕಾಳು ಪಲ್ಯ ಮಾಡ್ಕೊಂಬಿಡ್ತೇನೆ ರೀ. ಇಲ್ಲಿ ನಮ್ದು ಎಣ್ಣೆ ಬಿಸಿ ಆಗೈತ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ. ನಾವು ಸಿಂಪಲಾಗಿ ಮಾಡ್ತೀವ್ರಿಪ್ಪ, ಏನು ಜಾಸ್ತಿ ಯೂಸ್ ಮಾಡಲ್ಲ. ಟಮಾಟೆ ಹಣ್ಣು, ಕೊತ್ತಂಬರಿ, ಉಳ್ಳಾಗಡ್ಡೆ ಅಷ್ಟು ಹಾಕಿ ಒಗ್ಗರಣೆ ಕೊಟ್ಬಿಡೋದ್ರಿ, ಹಸೆ ಖಾರ ಹಾಕಿ. ಇವಾಗ ಉಳ್ಳಾಗಡ್ಡೆ ಒಂದು ಸ್ವಲ್ಪ ಹಾಕಿದರೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಇದು. ಈಗ ನಮ್ಮ ಉಳ್ಳಾಗಡ್ಡಿ ಇಲ್ಲೇ ಫ್ರೈ ಆಗತ್ತು ರೀ. ಸ್ವಲ್ಪ ಟೊಮೆಟೊ ಹಣ್ಣು ಹಾಕೊಳ್ಳೋಣ ರೀ.
ಟೊಮೆಟೊ ಹಣ್ಣು.
ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ನಮ್ದು ಟೊಮೆಟೊ ಹಣ್ಣು ಫ್ರೈ ಆಗತ್ತು ರೀ. ಇವಾಗ ಏನು ಮಾಡೋಣ ಅಂತಂದ್ರೆ ಮಡ್ಕೆ ಕಾಳು ಹಾಕೊಂಬಿಡೋಣ ಇದ್ರೊಳಗೆ. ಮಡ್ಕೆ ಕಾಳೆಲ್ಲ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು ರೀ. ನಾನು ಮಡ್ಕೆ ಕಾಳು ಅದೆಲ್ಲ ಹಾಕಿದ್ದೆ ರೀ. ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಇವಾಗ ಮಿಕ್ಸ್ ಮಾಡಿ ಉಪ್ಪು, ಅರಿಶಿನ, ಖಾರ ಅದೆಲ್ಲ ಹಾಕೊಳ್ಳೋಣ ರೀ. ಹಸಿ ಖಾರ ಹಾಕ್ತೇನೆ ರೀ ನಾನು.
ಇದನ್ನು ಇದು ಮಾಡೋಣ.
ಇಲ್ಲೇ ಇವಾಗ ಹಸಿ ಖಾರ ಹಾಕೊಳ್ಳೋಣ ಸ್ವಲ್ಪ ಹಸಿ ಖಾರ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಅರ್ಶಿನದ ಪುಡಿ, ಅರ್ಶಿನ ಪುಡಿ ಹಾಕಿ ಇವಾಗ
ಗುಲಾಬಿ ಪುಡಿ ಹಾಕ್ತೀರ ಒಂದಿಟ? ಹಾಕ್ಲನ?
ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಗುರ್ರ ಪುಡಿ ಹಾಕಿದ್ರೆ ಚಲೋ ಆಕೈತೆ ಮಮ್ಮಿ, ಟೇಸ್ಟ್ ಆಕೈತಿ.
ಟೇಸ್ಟ್ ನಮಗೆ ಗುಲಾಬಿ ಪುಡಿ ಹಾಕಿದ್ರೆ ಟೇಸ್ಟ್.
ನೀ ಬದ್ನಿಕಾಯಿ ಹೆಚ್ಚದಾತ?
ಆತಮ್ಮ ಹೆಚ್ಚಿಟ್ಟು ನೋಡಿಲ್ಲ, ಅದಕ್ಕೆ ಮಸಾಲೆ ರೆಡಿ ಮಾಡ್ಬೇಕಾ, ನಾ ಮಾಡ್ಕೊಡ್ತೀನಿ ಆಮೇಲೆ.
ಹ್ಞೂ
ಅದಕ್ಕೆ ಮಸಾಲೆನ ಉಳ್ಳಾಗಡ್ಡಿ ಕೊತ್ತಂಬರಿ ಅಷ್ಟೇ ಹೆಚ್ಚಿಟ್ಕೊಂಡು ನಾನು ಮಾಡ್ತೀನಿ ಆಮೇಲೆ.
ಹ್ಞೂ ಹ್ಞೂ
ಸ್ವಲ್ಪ ನಿನ್ನ ಪಲ್ಯ ಅದು ಮಾಡು.
ಆಯಿತು. ನಾನು ಇವಾಗ ಸ್ವಲ್ಪ ನೀರು ಹಾಕಿದ್ದೆ, ಅದಕ್ಕೆ ಹಾಕಿ ಮಿಕ್ಸ್ ಮಾಡೀನಿ ರೀ. ಒಂದು ಪ್ಲೇಟ್ ಮುಚ್ಚಿಬಿಡೋಣ ಮೇಲೆ ಒಂದು. ಇಲ್ಲಿ ನಾನು ಮತ್ತೊಂದು ಸೈಡ್ ಬಟಾಣಿ ಪಲ್ಯ ಮಾಡ್ಕೊಳತ್ತೇನೆ ರೀ. ಇಲ್ಲಿ ನೆನೆ ಹಾಕಿದ್ದಿತ್ತಲ್ಲ ಬಟಾಣಿ, ಇದ್ರದ್ದು ಪಲ್ಯ ಮಾಡ್ಕೊಂಬಿಡೋಣ ರೀ ಇವಾಗ.
ಕಾಯಕ್ಕೆ ಹೋಗಲ್ಲ.
ಇವಾಗ ಇಲ್ಲಿ ನೋಡಿರಿ ನಮ್ಮ ಮಮ್ಮಿ ಮಿಕ್ಸಿಗೆ ಹಾಕತ್ತಾರ.
ಶೇಂಗಾನು ಮತ್ತು ಇದು ಎಳ್ಳು ಹಾಕ್ಬೇಕಲ್ವ, ಹಾಕ್ಯಂದು ಆಮೇಲೆ ಕಡೆ ಇದನ್ನು ಕುಡಿಸ್ತೀನಿ.
ಹ್ಞೂ
ಬೆಲ್ಲ ಕುಡಿಸೋದು ಬೆಲ್ಲ ಕುಡಿಸ್ತೀನಿ, ಆಮೇಲೆ ಕಡೆ ಚಟ್ನಿ ಮಾಡೋದು ಚಟ್ನಿ ಮಾಡ್ತೀನಿ.
ಹ್ಞೂ ಹ್ಞೂ ನಮ್ದು ಮಡಿಕೆ ಕಾಳು ಪಲ್ಯ ರೆಡಿ ಆತ್ರಿ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡು. ಇಲ್ಲಿ ಬಟಾಣಿ ಕಾಳು ಪಲ್ಯ ಮಾಡ್ಕೊಳಕ್ಕೆ ನಾನು ಎಣ್ಣೆ ಬಿಸಿ ಮಾಡಾಕತ್ತೀನಿ ರೀ. ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ. ಎಣ್ಣೆ ಬಿಸಿ ಆಗಿಬಿಟ್ಟೈತ್ರಿ. ಹಾಗಾಗಿ ಇವಾಗ ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳ್ಳೋಣ. ಉಳ್ಳಾಗಡ್ಡಿ ಎಣ್ಣೆದೊಳಗೆ ಫ್ರೈ ಆಗಲಿ. ಇಲ್ಲಿ ನಮ್ದು ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾದ್ರಿ. ಸ್ವಲ್ಪ ಟೊಮೆಟೊನ ಹಾಕೊಳ್ಳೋಣ. ಟೊಮೆಟೊನ ಹಾಕಿ ಮಿಕ್ಸ್ ಮಾಡೋಣ ರೀ ಇವಾಗ.
ಇಲ್ಲಿ ಶೇಂಗಾದ್ದು ಶೇಂಗಾ ಹೋಳಿಗೆ ಮಾಡ್ಬೇಕಲ್ರಿ, ಅದ್ರ ಹುಣ್ಗ ನಾನು ರೆಡಿ ಮಾಡಿದ್ದೀನಿ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಬೇಕ್ರಿ ಇದನ್ನ.
ಮತ್ತು ಮಿಕ್ಸಿಗೆ ಹಾಕ್ಬೇಕೇನು ಮಮ್ಮಿ?
ಮಿಕ್ಸಿ ಹಾಕಿದೆ, ಬೆಲ್ಲ ಹಾಕಿ.
ಹ್ಞೂ
ನಾನು ಶೇಂಗಾ ಹಿಂಡಿಗೆ ಎಷ್ಟು ಬೇಕು ನೋಡು ಅಷ್ಟು ತಗೊಂಡೆ. ಉಳ್ದಿದ್ದು ಶೇಂಗಾದ ಪುಡಿದ್ರ ಹಾಕಿ ಬೆಲ್ಲ ಹಾಕಿ ಏಲಕ್ಕಿ ಕಾಯಿ ಹಾಕಿ ಮಿಕ್ಸಿ ಮಾಡಿದೆ ನೋಡಿ ಇದನ್ನ.
ಹ್ಞೂ
ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ ಈಗ.
ಹ್ಞೂ ಇವಾಗ ಟೊಮೆಟೊನು ಮೆತ್ತಗಾದ್ರಿ. ಇವಾಗ ಇದು ಏನೈತಲ್ರಿ ಬಟಾಣಿ, ಇದನ್ನು ಹಾಕೊಂಬಿಡೋಣ ಇದ್ರೊಳಗೆ.
ಅರ್ಶಿನ ಬಂದಲ್ಲ ಆಯ್ತಾ?
ಹ್ಞೂ ಹರ್ಷ ಬಂದ್ಲಾ?
ಶನಿವಾರ ಅಲ್ಲ.
ಹ್ಞೂ ಜಲ್ದಿ ಬಂದಕ್ಕೆ.
ಇಲ್ಲಿ ನೋಡ್ರಿ, ವಟಾಣಿನ ಹಾಕಿದೆ. ಇದ್ರಿ ಮಡ್ಕಿ ಕಾಳು ಪಲ್ಯಕ್ಕೆ ನಾವು ಏನೇನು ಹಾಕ್ಯೇವಿ ನೋಡ, ಅದು ಹಾಕೊಳ್ಳೋಣ್ರಿ ಇದ್ರೊಳಗೆ. ಇವಾಗ ಹಸೆ ಖಾರ ಹಾಕಿದ್ದೆ.
ಸೇಮ್ ಮೆಜರ್ಮೆಂಟ್ ಅಲ್ಲ.
ಹಾಂ, ಸೇಮ್ ಮೆಥಡ್. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ರೀ. ಅರ್ಶಿನ ಪುಡಿ ಹಾಕಿ ಕುದ್ದ ತಗೋ.
ಕುದ್ದಾವಿಲ್ಲ ವಟಾಣಿ
ನೀ ಅದು ನೋಡಾತೀಯ ಜಲ್ದಿ.
ಕಾಣಿಸತ್ತಿಲ್ಲ.
ಇದಕ್ಕೂ ಸ್ವಲ್ಪ ಗುರೋಳು ಹಾಕೊಳ್ಳೋಣ್ರಿ, ಅಂದ್ರೆ ಚಲೋ ಆಕೈತಿ ಗುರೋಳು ಪುಡಿ.
ಗುರಳ್ ಪುಡಿ ಗುರಳ್ ಅಂತ.
ಗುರೋಳು ಪುಡಿ.
ಮಮ್ಮಿ, ಶೇಂಗಾ ಹೋಳ್ಗೆ ಮಾಡಕ್ಕೆ ಹಿಟ್ಟು ನಾದ್ಲೆ.
ಹ್ಞೂ ಹಾಂ, ಶೇಂಗಾ ಹೋಳಿಗೆ ಬೇಕು, ಆಮೇಲೆ ಕಡೆ ಎಳ್ಳು ಹೋಳಿಗೆ ಬೇಕು. ನೋಡ್ರಿ, ಎಳ್ಳು ಚಿಗುಳಿನ ಮಾಡಿದೆ ನಾನು. ಎಳ್ಳು ಚಿಗುಳಿ ಅಂತಾರೆ ಇದಕ್ಕೆ.
ಉಂಡಿ ಎಳ್ಳು ಏನಿದೆ ಉಂಡಿ ಮಾಡಕ್ಕೆ?
ಉಂಡಿ ಎಳ್ಳಲ್ಲ ಇದು, ಹೋಳ್ಗೆ ಎಳ್ಳಿದು. ಹೋಳ್ಗೆ ಮಾಡ್ಬೇಕು.
ಹಾಂ.
ಇದು ಭಾಳ ಆರೋಗ್ಯಕ್ಕೆ ಒಳ್ಳೇದಂತಾರಲ್ಲಮ್ಮ. ನನಗೊಬ್ರು ಕಮೆಂಟ್ ಮಾಡಿದ್ರು, ನಾನು ಮೊಣಕಾಲು ನೋಯ್ತಾವ ಅಂತ ಹೇಳಿದ್ನಲ್ಲ ನಾನು. ಎಳ್ಳು ಉಂಡಿ ಮಾಡ್ಕೊಂಡು ಡೈಲಿ ಒಂದೊಂದು ತಿನ್ರಿ ಅಂಟಿ ಅಂತ ಹೇಳಿದ್ರು ನನಗೆ. ಈಗ ಹೋಳ್ಗೆ ಮಾಡ್ಕೊಂಡು ತಿಂದ್ರೆ ಟೇಸ್ಟ್ ಆಗ್ತೈತಲ್ಲ, ಹೌದಿಲ್ಲ?
ಹಾಂ.
ಅದಕ್ಕೆ ಹೋಳ್ಗೆ ಮಾಡ್ಬಿಡ್ತೀನಿ.
ಇಲ್ಲೇ ನಾನು ಸ್ವಲ್ಪ ನೀರು ಹಾಕಿದೆ ರೀ, ಅಂದ್ರೆ ಕಾಳು ಇನ್ನೂ ಸ್ವಲ್ಪ ಕುದೀತಾವ ಅಂಥೇಳಿ ಮಿಕ್ಸ್ ಮಾಡಿ ಒಂದು ಪ್ಲೇಟ ಮುಚ್ಚಿಬಿಡೋಣ ಇದ್ರ ಮೇಲೆ. ಇವಾಗ ಏನು ಮಾಡತ್ತಿ ಮಮ್ಮಿ?
ಇದು ಶೇಂಗಾ ಚಟ್ನಿ, ಎಳ್ಳು ಚಟ್ನಿ ಮಾಡ್ಬೇಕಲ್ಮ.
ಹ್ಞೂ
ಅದಕ್ಕೆ ಬೆಳ್ಳುಳ್ಳಿ, ಕರಿಬೇವು, ಹಸಿ ಖಾರ, ಉಪ್ಪು, ಜೀರಿಗೆ ಹಾಕಿ ಚಟ್ನಿ ರೆಡಿ ಮಾಡೋಣ. ಈಗ ಸ್ವಲ್ಪ ಸ್ವಲ್ಪ ಮಾಡ್ತೀನಿ, ನಾನೇನು ಜಾಸ್ತಿ ಮಾಡೋಂಗಿಲ್ಲ.
ಹ್ಞೂ
ಇದು ಶೇಂಗಾ ಚಟ್ನಿ ಮಾಡ್ಕೊಂಬಿಡೋಣ.
ಏನು ಮಮ್ಮಿ ಈಗ ಇದು?
ಎಳ್ಳು ಚಟ್ನಿ ಅದು ಜೀರಿಗೆ ಪುಡಿಯಾರು ಹಾಕ್ಬೋದು, ಜೀರಿಗೆಯಾರು ಹಾಕ್ಬೋದು.
ಇದಕ್ಕೂ ಸೇಮ.
ನಾ ಜೀರಿಗೆ ಪುಡಿ ಐತಲ್ಲ, ಅದನ್ನ ಹಾಕೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಸೇಮ್ ಹಾಕಿ ಮಾಡ್ಬಿಡೋಣ. ನೀರು ಬಿದ್ದವನಮ್ಮ ಇದ್ರಾಗ. ಎಳ್ಳು ಹಿಂಡಿ ರೆಡಿ ಆಯ್ತು ನೋಡಮ್ಮ ಇದು.
ರೆಡಿ ಆತಾ?
ಗುರಳ್ ಪುಡಿ ಐತೆ, ಅದನ್ನ ಸೇಮ್ ಹಿಂಗೆ ಮಾಡಿ ಇಟ್ಬಿಡೋಣ ಗುರಳ್ ಹಿಂಡಿನ.
ಹ್ಞೂ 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 ಮಮ್ಮಿ, ಇದು ಬಜ್ಜಿ ಮಾಡಕ್ಕೆ ನೀನೇನ ಕಡ್ಲಿ ಬೇಳೆ ಇದು ಮಾಡಿಟ್ಟಿವಿ.
ಹ್ಞೂ ಹ್ಞೂ ಓಹೋ, ಹಸೆ ಕಡ್ಲಿ ಬೇಳೆ, ಇದು ಕಡ್ಲಿ ಬೇಳೆನೇ ಹಾಕಿದ್ನಲ್ಲ.
ಹ್ಞೂ
ತಡಿ, ಇದು ಚಟ್ನಿ ಹಾಕೊಂತೀನಿ ಮೊದಲ. ಚಟ್ನಿ ಹಾಕೊಂಡು ಆಮೇಲೆ ಕಡೆ ಅದನ್ನ ಅರ್ದು ಬಿಡ್ತೀನಿ.
ಹ್ಞೂ ಹ್ಞೂ ಆಯ್ತು.
ಅದಕ್ಕೆ ಏನಿಲ್ಲ, ಇದು ಕೊತ್ತಂಬರಿ, ಜೀರಿಗೆ, ಕರಿಬೇವು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ
ಹಸೆ ಖಾರ ಹಾಕಿ.
ಅರ್ದ್ಬಿಟ್ನಂದ್ರೆ ಮಸ್ತ್ ಆಕೈತಿ ಅದು.
ಹ್ಞೂ ಹ್ಞೂ ಇವಾಗ ನೋಡ್ರಿಪ್ಪ, ಪುಳಿಯೋಗರೆ ಮಾಡ್ಕೊಂಬಿಡೋಣ್ರಿ.
ಕರಿಬೇವು ಬೇಕನ್ನೋದು ಕರಿಪ.
ಹ್ಞೂ, ಕರಿಬೇವು ಈ ಡಬ್ಬಿದೊಳಗೆ ಮಾಡ್ತೀನಿ ರೀ ನಾನು. ಈ ಡಬ್ಬಿಯೊಳಗೆ ಮಾಡಲೇನು ಬೇಡ ಮಮ್ಮಿ?
ಹ್ಞೂ, ಮಾಡಮ್ಮ. ಒಂದೆರಡು ಇದು ಕೋಸಂಬರಿ ಮಾಡಕ್ಕೆ ಕಡ್ಲಿಬೇಳೆ ತೆಗಿತಾರೆ.
ಹಾಂ.
ಹೆಸರು ಬೇಳೆ ಹಾಕ್ಬೇಕಿತ್ತ, ಹೆಸರು ಬೇಳೆ ಇಲ್ಲ, ಕಡ್ಲಿಬೇಳೆ ಮಾಡ್ಕೊಂಡು ಹೋದಿಲ್ಲ.
ಹ್ಞೂ ಹ್ಞೂ
ಒಂದೆರಡು ಕಡ್ಲಿಬೇಳೆ ಚಲೋ ಆಕೈತಿ.
ಫಸ್ಟಿಗೆ ಪುಳಿಯೋಗರೆದ ಗ್ರೇವಿ ರೆಡಿ ಮಾಡ್ಕೊಳ್ಳೋಣ್ರಿ. ಇದ್ರೊಳಗೆ ಸ್ವಲ್ಪ ನೀರು ಐತ್ರಿ, ಎಲ್ಲ ಹೋಗ್ತೈತಿ.
ಅಯ್ಯೋ, ನಾನು ಇದನ್ನು ತೆಗೆದಿಟ್ಟು ನೋಡರಿಪ್ಪ ಮಿಕ್ಸಿ. ಈಗ ಇದೊಂದು ಹಾಕಕ್ಕೆ ಬೇಕಲ್ಲ.
ಹ್ಞೂ,
ಮಿಕ್ಸಿ ಎತ್ತಿಟ್ಟಿನಿ ನಾನು ಲಗೋನ್ ಆತ್ ಬಿಡು ಅಂತ.
ಹೌದು. ಇವಾಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ.
ಉಳ್ಳಾಗಡ್ಡಿ ಜಾಸ್ತಿ ಅನುಮಾಲಿ ನಮ್ಗೆ ಬೇಕಾಗ್ತದೆ ನಿಮ್ಗೆ ಅವು
ಸ್ವಲ್ಪ.
ಸಾಕಲ್ಲ, ನಿಮ್ಗೆ ಬೇಕಾಕವ ನೀವು ಒಗ್ಗರಣೆ ಅನ್ನಕ್ಕೆ ಅದಕ್ಕೆಲ್ಲ.
ಇಲ್ಲಿ ನಾನು ಬಾಳ್ಗಿದೊಳಗೆ ಎಣ್ಣೆ ಹಾಕೇನ್ರಿ. ಸ್ವಲ್ಪ ಉದ್ದಿನ ಬೇಳೆ.
ಶೇಂಗಾದು ಬೇಕಾ ನಮ್ಮ ಅವಕ್ಕೆ? ಉದ್ದಿನ ಬೇಳೆ
ಬೇಡ ಬೇಡ, ಉದ್ದಿನ ಬೇಳೆ ಇದಷ್ಟೆ.
ಶೇಂಗಾ ಬೇಕಂದ್ರೆ ಹಾಕು. ಒಗ್ಗರಣೆ ಅದಕ್ಕೆ ಹಾಕ್ತೇನೆ ಶೇಂಗಾನ.
ಕಡ್ಲೆಬೇಳೆ ಹಾಕೊಳ್ಳೋಣ ರೀ. ಆಮೇಲೆ ಸ್ವಲ್ಪ ಉದ್ದಿನ ಬೇಳೆ ಹಾಕೊಳ್ಳೋಣ ರೀ, ಟೇಸ್ಟ್ ಆಕೈತಿ ಪುಳಿಯೋಗರೆ. ಇಲ್ಲಿ ನಮ್ಮದು ಕಡ್ಲೆಬೇಳೆ ಮತ್ತು ಉದ್ದಿನ ಬೇಳೆ ಕೆಂಪಗೆ ಹಾಕ್ಬೇಕು ರೀ. ಅವು ಸ್ವಲ್ಪ ಬ್ರೌನ್ ಕಲರ್ ಬರ್ಬೇಕು, ಅಂದ್ರೆ ಚಲೋ ಆಕೈತಿ. ಇದು ಕೆಂಪನ ಮೆಣಸಿನ್ಕಾಯಿನೂ ಹಾಕೊಂಬಿಡೋಣ ಇದ್ರೊಳಗೆ. ಇಲ್ಲಿ ನಾನು ಪುಳಿಯೋಗರೆದು ಮಸಾಲೆ ಹಾಕಿದ್ದೆ, ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಇವಾಗ.
ಮಿಕ್ಸ್ ಮಾಡಮ್ಮ. ನಾನು ಇದನ್ನ ಒಡದ ಬಜ್ಜಿ ಮಾಡೋದು ಎಲ್ಲ ಹಾಕಿ ನೋಡ. ಈಗ ಹಾಕಿ ಮಿಕ್ಸಿನೂ ಆಗಾಕತ್ತ ಈಗ ನಂದು.
ರೆಡಿ ಆಗತ್ತಾ?
ಹಾಂ, ರೆಡಿ ಆಗಕತ್ತ. ಅಲ್ಲಿ ಅರ್ಶಿ ಅದು ಹಿಟ್ಟು ನಾದದು ರೆಡಿ ಆಗಕತ್ತ ಹೋಳ್ಗಿಗೆ.
ಹೋಳ್ಗೆಗೆ.
ಇಲ್ಲಿ ನೋಡ್ರಿ, ಇವಾಗ ಬದ್ನಿಕಾಯಿಗೆ ಮಸಾಲೆ ರೀ ಇದು. ಇದು ಒಣ ಖಾರ, ಉಪ್ಪು, ಕೊತ್ತಂಬರಿ, ಉಳ್ಳಾಗಡ್ಡಿ ಹೆಚ್ಚಿಟ್ಟಿನಿ ರೀ. ಆಮೇಲೆ ಕಡೆ ಶೇಂಗಾ ಪುಡಿ, ಇದು ಎಳ್ಳು ಹಿಂಡಿ ರೀ. ಆಮೇಲೆ ಕಡೆ ಗುರಳ್ ಪುಡಿ ಒಂದಿಷ್ಟು ಹಾಕನ್ರಿ. ಗುರಳ್ ಪುಡಿ ಮತ್ತು ಟೊಮೆಟೊ ಹಣ್ಣು ರೀ, ಟೊಮೆಟೊ ಹಣ್ಣು ಹಾಕಬೇಕು. ಅರ್ಶಿನ ಪುಡಿ, ಗುರಳ್ ಪುಡಿ ಒಂದು ಹಾಕಿ ಮಿಕ್ಸ್ ಮಾಡೋಣ ರೀ ಇದನ್ನ.
ಇವಾಗ ನಾನು ರೈಸ್ ಹಾಕಿ ಮಿಕ್ಸ್ ಮಾಡಿ ಮತ್ತು ಗ್ಯಾಸ್ ಒಳಗೆ ಇಟ್ಟೇನಿ ರೀ, ಗ್ಯಾಸ್ ಮೇಲೆ. ಯಾಕಂತಂದ್ರೆ ಚಟ್ಪಟ್ ಅಂತಂದ್ರೆ ಸ್ವಲ್ಪ ಬಿಸಿ ಬಿಸಿ ಇತ್ತಂದ್ರೆ ಚಲೋ ಆಕೈತ್ರಿ ಅನ್ನ. ಹಾಗಾಗಿ ಇವಾಗ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಡೋಣ ರೀ. ಇದನ್ನ ಮಮ್ಮಿ ಮತ್ತೆ ಬದ್ನಿಕಾಯಿ ಭರ್ತಾ ಮಾಡತ್ತೀನಿ ನೀನು?
ಬದ್ನಿಕಾಯ್ದು.
ಎಣ್ಗಾಯಿ.
ಬದ್ನಿಕಾಯಿ ಬರ್ತಾ ಅಲ್ಲ, ಎಣಗಾಯಿ ಪಲ್ಯ. ಬದ್ನಿಕಾಯಿ, ಹಾಂ, ಎಣಗಾಯಿ ಬದ್ನಿಕಾಯಿಗೆ ಮಸಾಲೆ ರೆಡಿ ಆತ.
ಎಣ್ಗಾಯಿ ಬದ್ನಿಕಾಯಿ.
ಈಗೇನು ಮಾಡೋಣಪ್ಪ ಅಂದ್ರೆ ತುಂಬ್ಕೊಂಬಿಡೋಣ ನೋಡಿ. ಹೆಚ್ಚಿಟ್ಟಿನಿ, ಈ ಥರ ತುಂಬಿಟ್ಬಿಡೋಣ. ಇದಕ್ಕೆ ಇದನ್ನು ಹಾಕಿದೆ, ಮತ್ತು ಗುರಳ್ ಪುಡಿ, ಅರ್ಶಿನ ಪುಡಿ ಹಾಕಿದ್ದಿಲ್ಲ, ಹಾಕಿದೆ. ಜೀರಿಗೆ ಪುಡಿ ಹಾಕಬೇಕು, ಅದು ಹಾಕಿದೆ ನೋಡ. ಈ ಥರ ತುಂಬಿಟ್ಕೊಂಡು ಅದು ಪ್ಲೇಟ್ ಕೊಡಿಲಿ.
ಮಸ್ತ್ ಆತ.
ಇಲ್ಲಿ ಬದ್ನಿಕಾಯಿ ಎಲ್ಲ ತುಂಬಿದೆ ರೀ ನಾನು. ಇದೊಂದಿಷ್ಟು ಮಸಾಲೆ ಉಳಿತು, ಅದ್ರಾಗ ಹಾಕ್ಬೇಕು ರೀ, ಗ್ರೇವಿ ಮಸ್ತ್ ಆಕೈತಿ. ಎಣ್ಣೆ ಕಾಯಿ ಕಟ್ಟ್ಯಾನಮ್ಮ. ಇವನ್ನ ಹಾಕು, ಎಣ್ಣೆ ಕಾಯ್ತು ಭಾಳ.
ಭಾಳ ಕದೈತಿ, ಹಾಕ್ತೇನೆ.
ಹಾಂ, ಮತ್ತು ಹಾಕು ಹಾಕಿ ಬರಬ್ರ ಹಾಕ. ಮತ್ತು ಮೂರು ಮೊಳ ಹಿಂದೆ ನಿಂದಿರ್ತಾಳ್ರಿ ಆಕಿ ಒಂದು ಬದ್ನಿಕಾಯಿ ಹಾಕಿ.
ಇಲ್ಲ, ಬಿಸಿ ಐತಲ್ಲ, ಈ ಥರ ಸರಿಯಾಗೈತೆ.
ಮಿಕ್ಸ್ ಮಾಡೋದನ್ನ ಮಿಕ್ಸ್ ಮಾಡಿ ಮುಚ್ಚಿಡು 1-2 ನಿಮಿಷ. ಇದನ್ನು ಹಾಕ್ಬಿಡಿ ಈ ಮಸಾಲೆನ ಅದ್ರ ಮೇಲೆ.
ಹಾಕ್ಲಾ?
ಹಾಂ, ಹಾಕ್ಬಿಡಿ, ಮೆತ್ತ ಆಕೈತೆ ಅದು ಉಳ್ದಂಥ ಮಸಾಲೆನ ಅದಕ್ಕೆ.
ಇವಾಗೇನು ಮಾಡತ್ತಿ ಮಮ್ಮಿ?
ಈಗ ಒಗ್ಗರಣೆನ ಮಾಡತ್ತೀನಿ ನಾನು. ಒಗ್ಗರಣೆ ಚಿತ್ರಾನ್ನ, ನಮ್ಮ ಕಡೆಗೆಲ್ಲ ಚಿತ್ರಾನ್ನ ಅಂತಿದ್ರೆ. ಪುಳಿ ಒಗ್ಗರಣೆ ಗಿಳಿ ಒಗ್ಗರಣೆ ಎಲ್ಲ ಮೊದಲು ಇದ್ದಿಲ್ರಿಪ್ಪ. ಇಷ್ಟ ಇದ್ದಂಥ ಅನ್ನದೊಳಗೆ ಮೊಸರು ಬುತ್ತಿ ಮಾಡೋದು, ಆಮೇಲೆ ಕಡೆ ಒಗ್ಗರಣೆ ಅನ್ನ ಮಾಡೋದು, ಮತ್ತು ಸಾರಿನ ಜೋಡಿ ಅದ ಅನ್ನನ ಒಂಥರ ಅನ್ನ ಮಾಡಿಬಿಟ್ರೆ ಮೂರು ಥರ ಆಕೈತ್ರಿ ಅದು. ಹಾಗೆಲ್ಲ ಮಾಡ್ತಿದ್ದೀವಿ ರೀ. ಈಗ ಹುಡುಗರು ಏನಂತಾವು, ನೀವು ಒಗ್ಗರಣೆ ಅನ್ನ ಮಾಡ್ಕೊಂಡು ಅದು ಪುಳಿ ಒಗ್ಗರಣೆ ಮಾಡ್ಬೇಕು ನೋಡುವ ನಮಗೆ ಅಂತಾರೆ ಈಗ.
ಟೇಸ್ಟ್ ಆಕೈತದ ಪುಳಿಯೋಗರೆ.
ಹಾಗಾಗಿ ಪುಳಿ ಒಗ್ಗರಣೆ ಮಾಡೋದು ನಮ್ಮ ಮನೆಯೊಳಗೆ ರೀ ಹೇಳ್ತಾರೆ ರೀ, ನೀವು ಒಗ್ಗರಣೆ ಅನ್ನ ಮಾಡಿದ ಪುಳಿ ಒಗ್ಗರಣೆ ಮಾಡ್ಬೇಕು ನೋಡು ಅಂತಂದು. ಕಡ್ಲಿ ಬೇಳೆ, ಉದ್ದಿನ ಬೇಳೆ ರೀ, ಆಮೇಲೆ ಕಡೆ ಸ್ವಲ್ಪ ಶೇಂಗಾ ಬೀಜ ಹಾಕೊಳ್ಳೋಣ, ಟೇಸ್ಟ್ ಆಗುತ್ತೆ ಅಂತ ಹೇಳಂದ್ರಿ.
ಹಾಕೊಂಡು ಮಿಕ್ಸ್ ಮಾಡೋಣ.
ಕೆಂಪಗಾಗ್ಬೇಕಲ್ಲ ಮಮ್ಮಿ ಅದು?
ಕೆಂಪಾಗ್ಬೇಕು ನೋಡಿ. ಈಗ ನೋಡ್ರಿಪ್ಪ, ಮೆಣಸಿನ್ಕಾಯಿ ಹಾಕಿದೆ ರೀ, ಅರ್ಶಿನ ಪುಡಿ ಹಾಕಿದೆ, ಉಪ್ಪು ಹಾಕಿದೆ ಸ್ವಲ್ಪ ರೀ. ಈಗ ಏನು ಮಾಡೋಣ ಅನ್ನ ಹಾಕ್ಬಿಡಣ್ರಿ ಈಗ.
ಆತಿಲ್ಲ ಮಮ್ಮಿ?
ಹಾಂ, ಚಿತ್ರಾನ್ನ ರೆಡಿ ಆಯ್ತು ನೋಡಮ್ಮ ನಮ್ದು.
ರೆಡಿ ಆತಾ?
ಹಾಂ, ಚಲೋ ಅಕ್ಕಿನ ಅನ್ನ ಮಾಡಿದ್ದೆ ನಾನು. ಇದು ಚಿತ್ರಾನ್ನ ಮಾಡೋಕೆ ಇದು ಆದ್ರೆ ಒಂದು ಸ್ವಲ್ಪ ಚಲೋ ಅನಿಸ್ತೈತಿ.
ಹೌದು.
ಹಾಗಾಗಿ ಅನ್ನ ಮಾಡಿದ್ದೆ ನಾವು. ಆದ್ರೆ ಮೊಸರನ್ನಕ್ಕೆ ಇದು ಹೊಂದಂಗಿಲ್ಲ. ಅದಕ್ಕೆ ರೇಷನ್ ಅಕ್ಕಿ ಅನ್ನ ಐತಿ ಮೊಸರನ್ನ ಮಾಡಕ್ಕೆ.
ರೆಡಿ ಆತಾ ಮಮ್ಮಿ?
ಹ್ಞೂ, ರೆಡಿ ಆಯ್ತು.
ಚಿತ್ರಾನ್ನ?
ಹ್ಞೂ, ಬಂದ್ ಮಾಡಲೇ ಅದನ್ನ. ಇಲ್ಲಿ ನೋಡ್ರಿಪ್ಪ, ಇವಾಗ ಇದು ಅನ್ನ ರೀ, ರೇಷನ್ ಅಕ್ಕಿದ ಅನ್ನ ಮೆತ್ತ ಮಾಡಿದ್ದು. ಆಮೇಲೆ ಕಡೆ ಮೊಸರು ಹಾಕಿನ್ರಿ. ಇದಕ್ಕೆ ಬೆಳ್ಳುಳ್ಳಿ, ಕೊತ್ತಂಬರಿ, ಆಮೇಲೆ ಕಡೆ ಏನು ಮಾಡನಪ್ಪ ಅಂದ್ರೆ ಉಪ್ಪು ರೀ ಹಾಕಿ ಮಿಕ್ಸ್ ಮಾಡಿಬಿಟ್ರೆ, ಸಣ್ಣಗ ಮೆಣ್ಸಿನ್ಕಾಯಿ ಹೆಚ್ಚಿದ್ದು ಹಾಕಿಬಿಟ್ರೆ ನಮ್ಮದು ಮೊಸರನ್ನ ರೆಡಿ ರೀ. ಮೆಣ್ಸಿನ್ಕಾಯಿ ಬೇಕಂದ್ರೆ ಹಾಕ್ರಿ, ಬೇಡ ಅಂದ್ರೆ ಬಿಡ್ರಿ. ನಮ್ಮ ಅವ್ವರು ಸಣ್ಣ ಹುಡುಗರು ತಿಂತಾವಂತ ಹಾಕ್ತಿದ್ದಿಲ್ಲ ರೀ. ನಾವು ಅವಾಗೆಲ್ಲ ಹೊಳಿಗೆ ಹೋಗಿದ್ರಿಪ್ಪ, ಈ ಥರ ಇದ್ದಿದ್ದಿಲ್ಲ ಅವಾಗ ಹೊಳಿ ಉಸುಗಿರ್ತಿತ್ತು ರೀ ಮಸ್ತಾಗಿ. ಉಸುನ್ಯಾಗ ಕುತ್ಕೊಂಡು ಅಷ್ಟು ಎಂಜಾಯ್ಮೆಂಟ್ ಮಾಡ್ತಿದ್ವಿ ನಾವು. ಈಗೆಲ್ಲ ಎಲ್ಲಿ ರೀ, ಈಗ ಆಚೆ ಕಡೆ ಹೋಗ್ಕಾರಿ ಸಂಕ್ರಾಂತಿಗೆ ರೀ. ಮಗಳ ಕಡೆ ಐತಲ್ರಿ ಆಚೆ ಕಡೆ, ಆ ಕಡೆ ಹೋಗಿ ಸಂಕ್ರಾಂತಿ ಮಾಡ್ಕೊಂಬರ್ತಾರೆ ನಮ್ಮೂರಾಗ. ಆತ ನಮ್ಮದು ಬೆಳ್ಳುಳ್ಳಿ ಸುಲ್ಲುದ್ಯಾ?
ಸಾಕಾ?
ಹ್ಞೂ, ಸಾಕು ಕೊಡು. ಸಣ್ಣಗೆ ಹೆಚ್ಚಿಕೊಡೋದು. ಒಂದು ಮೆಣ್ಸಿನ್ಕಾಯಿ ಹೆಚ್ಚು ಸಣ್ಣಗ, ಕೊತ್ತಂಬರಿ ಒಂದು ಸ್ವಲ್ಪ. ಸಿಂಪಲಾಗಿ ನಾವು ಮಾಡುವಂಥ ಮೊಸರನ್ನ ಹಿಂಗೆ ಮಾಡ್ತಿದ್ವಿ. ಅಂದ್ರೆ ಉಂಡೆ ಕಟ್ಟದ್ರಿ, ನಾನು ಉಂಡೆ ಅಷ್ಟ ಕಟ್ಟಿಲ್ಲ, ಹಂಗೆ ಇಟ್ಟೀನಿ ರೀ. ಈಗ ಇಂಥದ್ರೊಳಗೆ ಇದ್ರೊಳಗೆ ರೀ ದಾಳಂಬ್ರಿ ಹಾಕ್ತಾರೆ, ದ್ರಾಕ್ಷಿ ಹಾಕ್ತಾರೆ, ಎಲ್ಲ ಥರ ಹಾಕ್ತಾರೆ. ಈಗ ನಾನು ಆ ಥರ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ. ಆದ್ರೆ ಇವತ್ತು ನಾನು ಸಿಂಪಲಾಗಿ ಮಾಡೋದು ಹೆಂಗೆ ಅಂಥೇಳಂದು ನಮ್ಮ ಊರ ಕಡೆ ನೆನೆಸ್ಕೊಂಡು ನೆನೆಸ್ಕೊಂಡು ಮಾಡಾಕತ್ತೀನಿ ರೀ ನಾನು. ನಮ್ಮ ತವ್ರ ಮನೆದು ಈ ಥರ ಮಾಡ್ತೀವಿ ನಾವು. ಈಗ ಮೊಸರನ್ನ ಆತ್ರಿ. ಅಲ್ಲಿ ಯಾರಿಪ್ಪ ಇದನ್ನು ಕೋಸಂಬರಿ ಮಾಡಕತ್ತಾಳ್ರಿ ಈಕಿ. ಅಮ್ಮ ನಾನು ಕೋಸಂಬರಿ ರೆಡಿ ಮಾಡ್ತೀನಿ ತಗೋ ಅಂತಂದು ಕೋಸಂಬರಿ ರೆಡಿ ಮಾಡಿ ನೀ ಇದನ್ನು ಮಾಡುವ ಏನದು ಬಜ್ಜಿ ಕರಿ ಅಂತ ಹೇಳೀನಿ ರೀ ಈಕಿಗೆ. ಆಮೇಲೆ ಕಡೆ ಅರ್ಶಿಯಾಗ ಹಿಟ್ಟು ನಾದ್ಕೊಂಡು ನೀವು ಹೋಳಿಗೆ ಮಾಡ್ಬೇಕು ನೋಡುವ ಅಂತ ಹೇಳಿದ್ದೆ ರೀ, ಮಾಡಕತ್ತಾಳ್ರಿ. ಮಕ್ಕಳು ಶಾಣೆ ಅದವ್ರು. ನಾನು ಹೆಂಗೆ ಮಾಡ್ಯಾಳ್ರಿ, ಎಷ್ಟು ಚಂದ ಮಾಡ್ಯಾಳ ಹೋಳಿಗೆನ ತುಂಬಿ. ಬರೋಬರ ಲಟ್ಟಿಸ್ತ್ಯಾವ ನೀನು? ನಾನು ರೊಟ್ಟಿ ಮಾಡೋ ಮಟ್ಟ ನೀನು ಮಾಡಿಡ ಅವ್ನು ಎರಡು ಥರದ್ದು. ಹಾಂ, ನಾನು ಬೇಯಿಸ್ಬಿಡ್ತೀನಂತ. ಇಲ್ಲ ಆಪಂತ ಜಲ್ದಿ ಆದಂದ್ರೆ ಆಪಾರ ಆ ಕಡೆ ಬೇಯಿಸ್ತಾಳೆ ಏನು.
ಮಾಡ್ತೇನೆ ತಗೋ ಜಲ್ದಿ ಜಲ್ದಿ.
ಹಾಂ, ಜಲ್ದಿ ಮಾಡು. ನಾನು ಈಗ ಸಜ್ಜಿ ರೊಟ್ಟಿ ಮಾಡ್ತೀನಿ ರೀ. ಸಜ್ಜಿ ಹಿಟ್ಟು ತೊಗೊಂಬಂದೀನಿ ನಿನ್ನ ಅಂಗಡಿ ಒಳಗೆ, ಅದನ್ನ ಮಾಡ್ಬಿಡ್ತೀನಿ ರೀ ಈಗ. ಇಲ್ಲಿ ನೋಡಿರಿ, ಅರ್ಧ ಕೆಜಿ ತೊಗೊಂಬಂದೀನಿ ನಾನು ಸಜ್ಜಿ ಹಿಟ್ಟು ರೀ. ಅದೇ ರೀ, ಇದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಾರಪ್ಪ, ಹಾಕನ್ರಿ. ನಾವು ಹಾಕ್ತಿದ್ದಿಲ್ಲ, ಹಂಗೆ ಮಾಡ್ತಿದ್ವಿ. ಹಾಕನ್ರಿ ಒಂದಿಷ್ಟು ಹಾಕಿ ಸಜ್ಜಿ ರೊಟ್ಟಿ ರೆಡಿ ಮಾಡೋಣ. ಇದು ನೀರು ಕಾಯ್ಕಿಟ್ಟಿನಿ ರೀ ಇಲ್ಲಿ, ಅದಕ್ಕೆ ಹೆಸ್ರು ಹಾಕೋಬೇಕಲ್ರಿ ಜಿಗಿಟ್.
ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಸೌತೆಕಾಯಿ ಆಮೇಲೆ ಗಜ್ಜರಿ ಅದೆಲ್ಲ ಹೆರ್ಚಿದೆ ರೀ. ಹೆರಿಚಿ ಇದ್ರೊಳಗೆ ಹಾಕ್ಬಿಡ್ತೇನೆ ರೀ. ಉಪ್ಪು ಹಾಕಲ್ಲ ರೀ ಈಗ, ಯಾಕಂತಂದ್ರೆ ನೀರು ಹೊಡಿತೈತಿ.
ಕಡ್ಲಿಬೇಳೆ, ಕೊತ್ತಂಬರಿ, ಉಳ್ಳಾಗಡ್ಡಿ ರೀ, ಎಲ್ಲ ಸೌತಿಕಾಯಿ ರೀ, ಕ್ಯಾರೆಟ್, ಹ್ಞೂ.
ಮೆಣಸಿನ್ಕಾಯಿ. ಇಲ್ಲಿ ಮಮ್ಮಿ ಸಜ್ಜಿ ರೊಟ್ಟಿ ಮಾಡತ್ತಾರ ರೀ.
ಹ್ಞೂ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದೆ ಅಲ್ಪ, ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕಿದೆ ಅದಕ್ಕೆ.
ಅರ್ಶಿನ ಪುಡಿ, ಎಳ್ಳು.
ಹ್ಞೂ, ಎಳ್ಳು ಆಮೇಲೆ ಹಚ್ಚೋದು, ಈಗ ಹಾಕಲ್ಲ. ಇದ್ರೊಳಗೆ ರೊಟ್ಟಿ ಮಾಡಿದ ಮೇಲೆ ಇನ್ನೇ ನಾವು ತವಾಗ ಹಾಕ್ತೀವಿ ಅಂದಾಗ ಒಂದು ಎರಡು ಎಳ್ಳು ಹಾಕಿ ಬಡಿದು ಹಾಕ್ಬಿಡೋಕೆ.
ಹ್ಞೂ ಹ್ಞೂ ಆಯಿತು.
ಹ್ಞೂ.
ನಾನಿಲ್ಲೇ ಬಜ್ಜಿ ಮಾಡ್ಬೇಕ್ರಿಪ್ಪ, ಹಾಗಾಗಿ ಬಾಳ್ಗೆ ಕಾಯ್ಕಿಟ್ಟೀನಿ, ಎಣ್ಣೆ ಹಾಕ್ಕೊಂತೀನಿ ರೀ. ಅಲ್ಲಿ ಅರ್ಶಿ ಅದು ಆತ. ಅರ್ಶಿಯ
ಮಾಡತ್ತೀನಿ ಇನ್ನ.
ಇನ್ನೂ ಮಾಡತ್ತೀಯಾ? ಚಂದ ಆಗತ್ತ ನೋಡಿ ಹೋಳ್ಗೆ.
ಆಕಿ ಮಾಡ್ತಾ ಬಾ, ಇದು ಮಾಡ್ಬಾ, ಬಜ್ಜಿ ಮಾಡ್ಬಾ, ಬಾ ಟೈಮ್ ಆಕೈತಿ ಮತ್ತೇನು.
ಆಯ್ತು ತಗೋ, 1 ಗಂಟೆ ಆತಾಗಲಿ. ಇಲ್ಲಿ ನಮ್ಮದು ಬಜ್ಜಿ ರೆಡಿ ಆಯ್ತು ರೀ. ಹಾಟ್ ಬಾಕ್ಸ್ ಒಳಗೆ ತಗೊಂಬಿಡೋಣ ರೀ, ಅಂದ್ರೆ ಬಿಸಿ ಬಿಸಿ ಇರ್ತೈತಲ್ಲ. ಲಾಕಿ
ನಮ್ಮ ರೊಟ್ಟಿ ಹೆಂಗೆ ಇಟ್ಟಿವ? ಆ ರೀತಿಯನ ನಾವು ಒಂದ್ರ ಮ್ಯಾಗ ಒಂದು ಇಟ್ಟಿಯ ಹಾಕಿ ತೆಗ್ದು ತೆಗ್ದು ಇಡಾಕತ್ತಾಳ್ರಿಪ್ಪ ಆ ಕಡೆಗೆ.
ಆರ್ಟಿನ್ ಅದಕ್ಕಾಗಲಿ ಅಂಥೇಳಿ. ಇಲ್ಲಿ ಮಮ್ಮಿ ಸಜ್ಜಿ ರೊಟ್ಟಿ ರೆಡಿ ಆಯ್ತು ರೀ, ನಂದು ಬಜ್ಜಿನೂ ರೆಡಿ ಆತ ನೋಡ್ರಿ. ಇಲ್ಲಿ ಬಜ್ಜಿನೂ ರೆಡಿ ಆಯ್ತು.
ಇದಕ್ಕೆ ಏನು ಒಂದು ಆರು ಇಡ್ಬೇಕಾಯ್ತು ಇದಕ್ಕೆ.
ಎದಕ್ಕೆ?
ಇವನ್ ಹೋಳ್ಗಿ.
ಹೋಳ್ಗಿಗೆ ಅಯ್ಯೋ ಹತ್ತತ್ತವೆ ನೋಡು, ಸ್ಲೋ ಇಡು ತವಾ.
ಹೊತ್ತವು ಇದು ಕಾದೈತಲ್ಲ ಮತ್ತೆ ಈಗ ಅದು ರೊಟ್ಟಿ ಮಾಡಿದ ತವ ಅದು. ಅದೇ.
ರೆಡಿ ಆದ್ವಾ?
ರೆಡಿ ಹಾಕವು. ಇದನ್ನ ಒಂದೇನು ಹಾಸು ಹಾಸಲ್ಲಿ ಒಡ್ನಿ ಅಂತದ ಇಲ್ಲ, ಇದನ್ನ ಹಾಸಿಲ್ಲ, ಇದು ಇದು ಅಲ್ಲ ಇವು.
ಆದಿಲ್ಲ ಮಮ್ಮಿ,
ಶೇಂಗಾ ಹೋಳ್ಗೆ ಮಾಡಕೈತೆ ಮೈ ಹೇಳಿ ಹೋಗಿ ನೋಡಿ.
ನೀವು ಇದು ಮಾಡಿತ್ತಲ್ಲ, ಆರು ಹಾಕಿವ್ರಿ ಇಲ್ಲಿ.
ಆರು ಹಾಕ್ಬೇಕು ಮಾವನ್ ಅಂಟಿಗಂತ ಮತ್ತು ಅವು ಒಂದ್ರ ಮ್ಯಾಗ ಒಂದು ಇಟ್ನಿ ಅಂದ್ರೆ ಆರು ಇಟ್ನಿ ಅಂದ್ರೆ ಚಲೋ ಅವು. ಅಷ್ಟು ಸಾಕು ಅಷ್ಟೇ.
ದಪ್ಪ ದಪ್ಪ ಮಾಡ್ರಿ ಅಂದ್ರೆ ಹರಿಯಲ್ಲ.
ಇಲ್ಲ ಇರಲಿ, ಟೇಸ್ಟ್ ಹಾಕೋ. ಬೆಲ್ಲ ಹಾಕಿದ್ರೆ ಬಲ್ಲಂಗ ಅಂತ. ಏನು ಹೇಳ?
ಬೆಲ್ಲ ಹಾಕಿದ್ರೆ ಬಲ್ಲಂಗ.
ಬಲ್ಲಂಗ ನಮ್ಮವ್ವ ಅಂತಲ್ಲ, ಹಾಂ ಅವಕ್ಕೆ ಅಂದಾಡಿ ಬೆಲ್ಲ ಹಾಕಿದ್ರೆ ಬಲ್ಲಂಗ ಅಂತ ಅಂತೇಳಿ. ನಾನೇ ಡೈಲಾಗ ಡೈಲಾಗ.
ನೀನು ಕಲ್ತಿಲ್ಲ ಒಂದೆರಡು ಲೊಟ್ಟಿ ಲೊಟ್ಟಿ ಅನ್ನೋದು.
ನಿಮ್ದೇನು ಲೊಟ್ಟಿ ಅವು ಹೋಗಂಗಿಲ್ಲ, ಭಾಷೆ ಕಲ್ತಿದ್ವು.
ಇದು ಸಾಂಬಾರು ರೀ, ಇದು ಗುರೋಳು, ಎಳ್ಳು ಚಟ್ನಿ, ಇದು ಶೇಂಗಾ ಚಟ್ನಿ, ವಟಾಣಿ ಪಲ್ಯ, ಬಜ್ಜಿ, ಪುಳಿಯೋಗರೆ, ಮಡ್ಕೆ ಕಾಳು, ಹಪ್ಪಳ, ಬದ್ನಿಕಾಯಿ ಎಣ್ಗಾಯಿ, ಉಪ್ಪಿನಕಾಯಿ, ಮೊಸರನ್ನ, ಎಲ್ಲ ಥರದ್ದು ಸಲಾಡು, ಆಮೇಲೆ ಕರ್ದಿರ್ತಕ್ಕಂಥ ಮೆಣಸಿನ್ಕಾಯಿ, ಸಜ್ಜಿ ರೊಟ್ಟಿ, ಶೇಂಗಾ ಹೋಳ್ಗೆ, ಕೋಸಂಬರಿ, ಎಳ್ಳು ಹೋಳ್ಗೆ, ಚಿತ್ರಾನ್ನ.
ಎಳ್ಳು ಚಟ್ನಿ, ಸಲಾಡ್, ಇದು ಕೋಸಂಬರಿ, ಚಿತ್ರಾನ್ನ, ಆಮೇಲೆ ಕಡೆ ಹಪ್ಪಳ ಇವೆಲ್ಲ ತಗೊಂಡೆ. ನೋಡ್ರಿಪ್ಪ, ಇವತ್ತು ನಾವು ಸಂಕ್ರಾಂತಿಗೆ ಸ್ಪೆಷಲ್ ಆಗಿ ಅಡುಗೆ ಮಾಡಿ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ಅಂದು ನಾವು ತೋರಿಸಿರಿ ಪಟ ಪಟ ಅಂತ ಹೇಳಿ ಅಂತಂದ್ರಿ. ಮನೆಯೊಳಗೆ ಇದ್ದಂಥದನ್ನ ನಾನು ಮಾಡಿ ತೋರಿಸ್ತೀನಿ ರೀ ಪಲ್ಯ ಗಿಲ್ಲೆಲ್ಲ ಅಂತ ಹೇಳಿದ್ನಲ್ರಿ. ನೋಡ್ರಿ ಇಷ್ಟೆಲ್ಲ ಮಾಡೀನಿ ರೀ. ಸಜ್ಜಿ ರೊಟ್ಟಿ ಅಂತೂ ಸೂಪರ್ ರೀಪ. ನೋಡ್ರಿ ಅಂಗಡಿಯಾಗ ತೊಗೊಂಬಂದಿರ್ತಾರೆ, ಅಂಗಡಿಯಾಗ ಎದಕ್ಕೆ ಬೇಕಾಯ್ತು ರೀ, ಮನೆಯೊಳಗನ ಹಿಂಗೆ ಹಾಕ ನೋಡ್ರಿ ರೊಟ್ಟಿ ಹೆಂಗೆ ಬೇಕು ಹಂಗೆ ಮಾಡ್ಬೋದು ರೀ ಮನೆಯೊಳಗನ. ಅದೇ ರೀ ಮಸ್ತ್ ಆಗ್ಯಾವ ರೊಟ್ಟಿನ. ಈಗ ತಾಟಿಗೆ ಸರ್ವ್ ಮಾಡೋಣ ರೀ. ವರ್ಷ ಎಲ್ಲಿ ಹೋದ್ಲ? ತಡಿ, ಅರ್ಶಿಯನ್ನು ಬರ್ತಾ ಅಂತೇಳಿ.
ಅರ್ಶಿಯ. ಹ್ಞೂ ಹ್ಞೂ
ಸ್ವೀಟ್ಲಿಂತ ಸ್ಟಾರ್ಟ್ ಮಾಡೋಣ ರೀ. ಶೇಂಗಾ ಹೋಳ್ಗೆ ರೀ, ಆಮೇಲೆ ಕಡೆ ಎಳ್ಳು ಹೋಳ್ಗೆ ರೀ. ಎಳ್ಳು ಹೋಳ್ಗೆ ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕನ್ರಿ. ಈ ಥರ ತುಪ್ಪ ಹಾಕನ್ರಿ. ಇದು ಚಮಚ ತಮ್ಮೆಲ್ಲ ಯಾರು ಇದೇನು ತಾಟ್ ಹಿಡಿದಿತ್ತಿಲ್ಲ ಅಂತೀನಿ ನಾನು.
ಹಿಡಿತೆ ತಗೋ, ಸ್ವಲ್ಪ ಸ್ವಲ್ಪ ಹಾಕಿ ಸೈಡ್
ಸ್ವಲ್ಪ ಸ್ವಲ್ಪ ಹಾಕ್ಲ. ಚಿತ್ರಾನ್ನ ರೀ,
ತಗೋ ಅರ್ಶಿಯ ಇಲ್ಲಿ.
ತಗೊಂದಿನ ತಗೋ.
ಚಿತ್ರಾನ್ನ. ಆಮೇಲೆ ಕಡೆ ಕೋಸಂಬರಿ.
ಚಿತ್ರಾನ್ನ ಜೋಡಿ
ಅಂದ್ರೆ ಒಂದು ಲೆವೆಲ್ಲಿಂತ ಹಚ್ಕೊಂತ ಬರತ್ತೀನಿ ನಾನೀಗ.
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ, ಆಮೇಲೆ ಕಡೆ ಎಲ್ಲ ಒಂದೊಂದು ಇವು ಸಲಾಡ್ ಹಚ್ಚನ.
ಅಂದ್ರೆ ಚಂದ ಕಾಣಿಸ್ತೈತಿ ಅದಿಲ್ಲ. ನಿಂಬೆಹಣ್ಣು
ಇಟ್ಟೈತಿ.
ಇಟ್ಟೈತೆ ನಿಂಬೆಹಣ್ಣು. ಸಾಕಲ್ಲ ಅಷ್ಟು. ಉಳ್ಳಾಗಡ್ಡಿ ಒಂದು ಉಳ್ಳಾಗಡ್ಡಿ ಇಡ ಅಂತಾರೆ ಉಳ್ಳಾಗಡ್ಡಿ. ಆಮೇಲೆ ಕಡೆ ಮೊಸರನ್ನ, ಇದು ಉಂಡೆ ಮಾಡ್ಬೇಕು. ಮೊಸರನ್ನ
ಬದ್ನಿಕಾಯಿ ಎಣ್ಣೆಗಾಯಿ
ತಡಿ ಚಟ್ನಿ ಹಚ್ತೀನಿ. ಇದು ಎಳ್ಳು ಚಟ್ನಿ, ಆಮೇಲೆ ಕಡೆ ಇದು ಶೇಂಗಾ ಚಟ್ನಿ, ಹೌದಿಲ್ಲ? ಆಮೇಲೆ ಕಡೆ ಬದ್ನಿಕಾಯಿ,
ಎಣ್ಣೆಗಾಯಿ
ಎಣ್ಗಾಯಿ ಬದ್ನಿಕಾಯಿ ಆಯಿತಾ?
ಇಲ್ಲಿ ಇಡಿ, ಇಲ್ಲಿ ನಡಕ.
ಇಡ್ತೀನಿ. ಆಮೇಲೆ ಕಡೆ ಇದು ಮಡಿಕೆ ಕಾಳು ಪಲ್ಯ, ಇದು ಬಟಾಣಿ ಕಾಳು ಪಲ್ಯ.
ಅಲ್ಲಿ ಇಡಾತಾರಿಲ್ಲ, ನೀ ಸುಮ್ಮನೆ ಕುಂದ್ರ.
ಆಮೇಲೆ ಎರಡು ಬಜ್ಜಿ
ಆಮೇಲೆ ಪುಳಿಯೋಗರೆ
ಇಲ್ಲ ಹಾಕಿ.
ಇಲ್ಲಿ ಇಡ್ತೀನಿ, ಅಲ್ಲಿ ರೊಟ್ಟಿ ಮುರಿದು ಹಾಕ್ತೀನಿ.
ಉಪ್ಪಿನಕಾಯಿ.
ಉಪ್ಪಿನಕಾಯಿ ಡಬ್ಬಿನ ಇಡ್ತೀಯನ?
ಇಲ್ಲ, ಇದ ತೆಗೆದು ಸ್ವಲ್ಪ
ಚಮಚಲ್ಲೇ ಇದು ಮಾಡೋಣಂತ ಅದನ್ನ ಉಪ್ಪಿನಕಾಯಿನ. ಹಾಂ, ಇವಾಗ ರೊಟ್ಟಿ ಒಂದು ಸ್ವಲ್ಪ ಮೆತ್ತಗಿದ್ದು ನೋಡಿ ಹಾಕಿದ್ರೆ ಅಮ್ಮನ ಹಲ್ಲಿ ಬರತ್ತೇನ.
ಎಲ್ಲ ಕಡ್ಕ ಮಾಡಿಬಿಟ್ಟಿನಿ.
ಕಡಕನ ಮಾಡ್ಬಿಟ್ಟಿನಿ. ಅಮ್ಮಗೇನು ಬರೋದು ಡೌಟ್ ರೀ ಇದು.
ಎರಡು ರೊಟ್ಟಿ, ಎರಡು ಸಜ್ಜಿ ರೊಟ್ಟಿ.
ಇದು ಸಜ್ಜಿ ರೊಟ್ಟಿ ರೀ ಇದು. ಬಜ್ಜಿ ಹಚ್ಚಿದೆ ನೋಡ್ರಿಪ್ಪ. ನಮ್ಮ ಸಲ ಹಪ್ಪಳ, ಒಂದು ಹಪ್ಪಳ ಇದ್ರ ಮೇಲೆ ಇಟ್ಕೊಂಡ್ರಿ ಹಪ್ಪಳ ರೀ ಈ ಥರ ನೋಡ್ರಿ.
ಮತ್ತು ಹಪ್ಪಳ.
ಇವತ್ತು ತಾಯಿ ಮಗಳು ಕೂಡಿ ನಾವು ಸ್ಪೆಷಲ್ ಸಂಕ್ರಾಂತಿಗೆ ಅಂದ್ರೆ ಅಡ್ವಾನ್ಸ್ ಮಾಡಿ ಅಡುಗೆ ಮಾಡಿ ತೋರಿಸಿದೀವಿ ಫ್ರೆಂಡ್ಸ. ನಿಮಗೂ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ.
ಇಷ್ಟ ಆಗಿತ್ತಂದ್ರೆ ನಮಗೊಂದು ಲೈಕ್ ಮಾಡಿರಿ ಫ್ರೆಂಡ್ಸ್.
ನಮ್ಮ ಲೈಕ್ ಮಾಡಿರಿ. ಆಮೇಲೆ ಕಡೆ ಇದನ್ನ ಹೋಗಿ ಅಮ್ಮ ಕೊಡನ್ರಿ, ಏನು ಹೇಳ್ತಾರ ನೋಡನ್ರಿ ಅವ್ರು. ಈಗ ನಮ್ಮ ಸ್ಪೆಷಲ್ ಗೆಸ್ಟಿಗೆ ಕೊಡನ್ರಿ.
ಹಾಂ
ನಾವು ಏನಾರ ಮಾಡಿದಂದ್ರೆ ನಮ್ಮ ಗೆಸ್ಟಿಗೆ ನಾವು ಕೊಡೋದ್ರಿ.
ಹಾಂ
ಈಗ ಗೆಸ್ಟ್ ತಿಂದು ಹೇಳ್ತಾರೆ ಈಗ ಏನಾಯ್ತು ಅಂತ ಹೇಳಿ, ಏನಾಗೈತಿ ಅಂತ ಹೇಳಿ ಅಂದ್ರಿ.
ಹಾಂ.
ಟೇಸ್ಟ್ ತಗೋರ್ಮ.
ಈ ಸಂಕ್ರಾಂತಿ ಇದು ಈ ಬದ್ನಿಕಾಯಿ ಎಣ್ಗಾಯಿ ಸ್ವೀಟ್ಲಿದ್ದ ಸ್ಟಾರ್ಟ್ ಮಾಡೋಣ.
ಸಂಕ್ರಾಂತಿ ಮೈದು ಸಂಕ್ರಾಂತಿ ಸ್ಪೆಷಲ್ ರೀ. ಸ್ವೀಟ್ಲಿಂತ ಸ್ಟಾರ್ಟ್ ಮಾಡಮ್ಮ. ಹಾಂ, ಇದು ಶೇಂಗಾ ಹೋಳ್ಗೆ ಮಾದ, ಇದು ಎಳ್ಳು ಹೋಳ್ಗೆ ರೀ, ಇದು ಚಿತ್ರಾನ್ನ ರೀ, ಇದು ಕೋಸಂಬರಿ, ಮೆಣಸಿನ್ಕಾಯಿ ರೀ, ಸಲಾಡ್ ರೀ, ಆಮೇಲೆ ಬದ್ನಿಕಾಯಿ ರೀ, ಮಡ್ಕಿ ಕಾಳು ರೀ, ವಟಾಣಿ ಪಲ್ಯ ರೀ, ಶೇಂಗಾ ಚಟ್ನಿ, ಎಳ್ಳು ಚಟ್ನಿ, ಬಜ್ಜಿ ರೀ, ಇವು ಮೊಸರು ಅನ್ನ ರೀ, ಆಮೇಲೆ ಕಡೆ ಪುಳಿಯೋಗರೆ ರೀ, ಇವು ರೊಟ್ಟಿ ರೀ, ಸಜ್ಜಿ ರೊಟ್ಟಿ.
ಇದು ಶೇಂಗಾ ಹೋಳಿಗೆ. ಹಾಂ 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 ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ. ಅದು ಬದ್ನಿಕಾಯಿ ಎಣ್ಗಾಯಿ.
ಇದು ಬದ್ನಿಕಾಯಿ ಎಣ್ಣೆಗಾಯಿ ರೀ, ಇದು ಹಪ್ಪಳ ರೀ.
ಇದು ನಿಂಬೆಹಣ್ಣು, ಮೂಲಂಗಿ.
ಎಲ್ಲ ಐತ್ರಿ, ಎಲ್ಲ ಐತೆ ನೋಡ್ರಿ. ಎಳ್ಳು ಹೋಳಿಗೆ ಹೆಂಗಾಗ್ಯಾವಮ್ಮ?
ಮಸ್ತ್
ಚಲೋ ಆಗ್ಯಾರ?
ಮಸ್ತ್ ಆಗ್ಯಾವ ಎಳ್ಳು ಹೋಳ್ಗೆ.
ತುಪ್ಪ ಹಾಕೈತೆ ನೋಡ್ರಿ, ತುಪ್ಪ ಮೇಲೆ
ಹ್ಞೂ, ಮಸ್ತ್ ಆಗ್ಯಾವ.
ನೋಡಮ್ಮ. ನಿಮ್ಗೆ ಏನು ಬೇಕು ನೋಡ್ರಿ ಅದನ್ನ ಹೊಟ್ಟೆ ತುಂಬಿಕೊಂಡು ಗುಳಿಗೆ ತಗೊಂತೇಂತ್ರಿ.
ಇಲ್ಲಿ ನೋಡ್ರಿಪ್ಪ, ಅಲ್ಲಿ ದಾದಿ ಮಾಗ ಕೊಟ್ಟು ಬರೋಷ್ಟ್ರೊಳಗಂತ್ರ ಅರ್ಶಿ ಇಲ್ಲ ತಂದು ತಾಟ್ ರೆಡಿ ಮಾಡ್ಕೊಂಡಳ್ರಿ. ನಮಗೆ ಅರ್ಶ ಮತ್ತು ಮಾಡ್ಕೊ ಶಾಣಿತಿ ನೋಡಿ ಮಾಡ್ಕೊಂತ್ರಿ.
ಮಾಡ್ಕೊ.
ಏನಂತ
ಮಾಡ್ಕೊ ನಿನ್ ತಾಟ್ ನೀ ರೆಡಿ ಅಂತ. ನನಗೆ ಅರ್ಶಿ ಮಾಡಂಗಿಲ್ಲ ಅಂತ.
ಆಕೆ ಮಾಡಂಗಿಲ್ಲ ಅಂತ ಅರಿಪ ಅರ್ಶಿಯ ನಂದು ಒಂದು ತಾಟ್ ರೆಡಿ ಮಾಡ್ಬೇಕಾಯ್ತವ.
ಬ್ಯಾಡ ತಗೋವ, ನಾವು ತಿನ್ನೋಣ ಬೈಕ್.
ಎಳ್ಳು ಹೋಳಿಗೆ ಶೇಂಗಾ ಹೋಳಿಗೆ ತಿನ್ನೋ ನಮಗ. ತುಪ್ಪ ಹಾಕೋಲ್ಲ ಅರಿಪ ನೀವು ತುಪ್ಪ. ಈ ಮಸ್ತ್ ಆಕೈತಮ್ಮ.
ಬೀಳಾತೈತಿ ತುಪ್ಪ.
ಈ ಥರ ತಿನ್ಬೇಕು ಮ್ಯಾಮ್, ಮಸ್ತ್ ಆಗ್ತಾವ. ಮಸ್ತ್ ಅವ ಅರ್ಶಿ ಮಾಡಿದ ಏಳು ಹೋಳಿಗೆ.
ಮಸ್ತಾಗ್ಯಾವ.
ಚೆನ್ನಾಗಿ. ಇಲ್ಲಿ ನೋಡ್ರಿಪ್ಪ, ಇವಾಗ ನಾವು ತಾಟ್ ಹಚ್ಕೊಂಡು ಊಟ ಮಾಡಾಕತ್ತೀವಿ ರೀ. ಈ ಊಟದ ಮುಂದೆ ಯಾವ ಊಟನೂ ಇದಿಲ್ಲ, ಹೌದಿಲ್ಲ ರೀಪ? ಮಸ್ತ್ ಊಟ ಆಗೈತೆ ನೋಡ್ರಿಪ್ಪ. ಇದನ್ನ ಹೋಗಿ ಹೊಲ್ದಾಗಿಲ್ದ ಉಂಡಿದ್ನಿ ಅಂದ್ರೆ ಇನ್ನೂ ಸೂಪರ್ ಆಕಿತ್ತು ರೀ,
ಹೋಗೋಣ ಬರ್ರಿ ಹೊಲಕ್ಕೆ ಈಗ.
ಮಸ್ತ್ ಆಕಿತ್ತು. ಹೆಂಗೈತ್ರಿ ನಮ್ಮ ಮನೆಯವ್ರ ಪ್ರೈವೇಟ್ ಶೇಂಗಾ ಹೋಳ್ಗೆ, ಆಮ್ಯಾಗ ಏಳು ಹೋಳ್ಗೆ ಅದವಲ್ರಿ, ಅಷ್ಟಿದ್ರೆ ಸಾಕಂತಾರೆ ಅವ್ರು. ಅರ್ಶಿ ಹೆಂಗೈತಮ್ಮ?
ಮಸ್ತಾಗೈತಿಯಾ?
ಯಾರಿಗೆ, ನಿನಗನ ಏನು ಅರ್ಶಿಯಾಗ?
ಅನ್ಸಾಗ ಮಸ್ತಾಗಿದೆ.
ಆಕಿಗೆ ಹಣ್ಣು ಬಂದಾವಂತಲ್ಲಿ ಮಾರಾಕೋಕೆ ಹೊರಗೆ ಮಕ್ಕ ಬಸ್ಕೊಂಡ್ ಕುತ್ಕೊಂಡ್ ಆಕಿಗೆ ಹಣ್ಣು ಬೇಕಂತಂದು.
ಕೊಡಿಸ್ಬೇಡ.
ನನ್ನ ಕಡೆ ರೊಕ್ಕಿಲ್ವ ಈಗ ಕೊಡ್ಸೋಕೆ. ನೋಡ್ರಿ ಮಸ್ತ್. ನಮ್ಗೆ ಏನೇನು ಬೇಕು ರೀ. ಹಾಂ ಆಯ್ತು ಮಾ. ಹಾಂ ಎಲ್ಲ ಹಚ್ಕೊಂಡು ಅವ್ರವ್ರಿಗೆ ಏನು ಬೇಕೆಲ್ಲ ತೊಗೊಂಡು ತೊಗೊಂಡು ಉಣ್ಣಾಕತ್ತೀರಿ. ಮೊಸರನ್ನ ಮತ್ರಿ ಬದ್ನಿಕಾಯಿ ಪಲ್ಯ ರೀ. ಹಾಂ ತೊಗೊಂಬಂತಾರೆ. ಚಲೋ ಆಗೈತ್ರಿ ಎಣ್ಗಾಯಿ. ಎಳ್ಳು ಚಟ್ನಿ ಹಾಕಿ ಮಾಡಿದ್ ನೋಡಮ್ಮ ಅದ. ಹ್ಞೂ, ಎಳ್ಳು ಚಟ್ನಿ ಗುರಾಳ್ ಚಟ್ನಿ ಹಾಕಿ ಮಾಡಿದ್ರಿ ನೋಡ್ರಿ. ಬದ್ನಿಕಾಯಿ ಪಲ್ಯ ಮಸ್ತ್ ಆಗೈತಂತ್ರಿ. ಮೊಸರನ್ನ ಆಮೇಲೆ ಕಡೆ ಬದ್ನಿಕಾಯಿ ಬೇಕಂತ ಹೇಳ್ರಿ. ಅಂತೂ ಇವತ್ತು ಭರ್ಜರಿ ಊಟ ಆತ್ರಿಪ್ಪ ಎಲ್ಲರದು. ಹುಡುಗರಿಗೂ ಇಷ್ಟ ಆಯ್ತು, ಆಮೇಲೆ ಕಡೆ ಅಮ್ಮಗನೂ ಇಷ್ಟ ಆಯ್ತು ರೀ. ನಮ್ಗೆ ಈ ಥರ ಊಟ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ನಮ್ಗೆ ಇದು ಚಿಕನ್ ಪಕನ್ ಅಂತಾರಲ್ರಿ, ನಾವು ಜಾಸ್ತಿ ಅದು ತಿನ್ನಂಗಲ್ರಿ. ಮಮ್ಮಿ ಉಂಡು ಬಿಟ್ರೆ ಮತ್ತೊಮ್ಮೆ ಉಣ್ಣಂಗಾಗಲ್ರಿ. ಇದು ಹಂಗಲ್ರಿ, ಇದು ಮುಂಜಾನೆ ಉಣ್ಣಾಕ ಮನಸ್ಸಾಗತ್ತ, ಮಧ್ಯಾಹ್ನ ಉಣ್ಣಾಕ ಮನಸ್ಸಾಗತ್ತೆ, ಮತ್ತು ಉಳಿತಂದ್ರೆ ರಾತ್ರಿ ಉಣ್ಣಾಕ ಮನಸ್ಸಾಗತ್ತೆ ರೀ. ಮತ್ತು ಟೇಸ್ಟ್ನ ಅದೇ ಥರನ ಆಗಿತ್ತು ಫ್ರೆಂಡ್ಸ. ಮತ್ತು ನಿಮಗೆಲ್ಲರಿಗೂ ಇವತ್ತು ನಾನು ಮಾಡಿದಂಥ ಅಡುಗೆ ಇದು ಅಡ್ವಾನ್ಸ್ ಸಂಕ್ರಾಂತಿ ಇದ್ರಿ ಸ್ಪೆಷಲ್, ನಿಮಗೆ ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.